ಆ ಸ್ತಂಭದಲ್ಲಿ ಬೇರೆ ಬಾವುಟ ಇರಬಾರ್ದು, ಇದ್ದರೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಆ ಕ್ರಿಮಿನಲ್ ಕೇಸನ್ನ ಇನ್ನೂವರೆಗೂ ಯಾಕೆ ದಾಖಲು ಮಾಡಿಲ್ಲ ಅಂತ ನಾವು ಪೊಲೀಸ್ನವ್ರನ್ನ ಕೇಳ್ತೀವಿ. ಪೊಲೀಸ್ ಏನು ಮಾಡ್ತಾ ಇದೆ ಅಂತ ಕೇಳ್ತೀವಿ. ಸುಮ್ಮನೆ ಕೂತ್ಕೊಂಡಿದ್ದೀರಿ, ಅವ್ರಿಗೆ ಸೆಕ್ಯೂರಿಟಿ ಕೊಟ್ಕೊಂಡು ಗಲಾಟೆ ಮಾಡೋರಿಗೆ. ನಿಮಗೆ ದುರಂತದ ಸಂಗತಿ ಏನು ಅಂದರೆ, ಈ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಮೈಂಡ್ ಸೆಟ್ ಇರುವಂಥ ಎಸ್ ಪಿನೇ ಇದ್ದಾರಲ್ಲಿ, ಡಿ ವೈ ಎಸ್ ಪಿನೇ ಅವರೇ ಇದ್ದಾರೆ, ಇನ್ಸ್ಪೆಕ್ಟರ್ಸ್ಗಳು ಅವರೇ ಇದ್ದಾರೆ. ಅವ್ರ ಮೈಂಡ್ ಸೆಟ್ ಏನು ಅನ್ನುವಂಥದ್ದು ನಮಗೆ ನಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನಾವು ಏನೇನು ನಾವೇನೇ ಮಾತಾಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಆ ಪೊಲೀಸ್ನವ್ರ ವ್ಯವಸ್ಥೆ ಸಂಪೂರ್ಣವಾಗಿ Superintendent of Police Mandya district has failed in three important occasions. Kalladka Prabhakar ವಿಚಾರದಲ್ಲಿ, ಇದೊಂದು ವಿಚಾರದಲ್ಲಿ, ಇನ್ನೊಂದು ಉರಿಗೌಡ ನಂಜೇಗೌಡನ ವಿಚಾರದಲ್ಲಿ, ಈ ಮೂರು ವಿಚಾರದಲ್ಲಿ ಅವರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
Nanjegowda.
ಇವರು ಅವರ ಏಜೆಂಟ್ಗಳಾಗಿ ವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿಬಿಟ್ರೆ ಹೆಂಗೆ ಸ್ವಾಮಿ? ಇದು ಏನು ಮಾಡ್ತಾಯಿದ್ರು ಅಂತ ನನ್ನ ಪ್ರಶ್ನೆ. ಏನು ಮಾಡಿದ್ದಾರೆ, ಯಾರಿಗೆ ವಿರುದ್ಧ ಎಫ್ ಐ ಆರ್ ಹಾಕಿದ್ದಾರೆ, ನೆನ್ನೆ ಅಷ್ಟು ಗಲಾಟೆ ಆಗಿದ್ರು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇದೆ. ನಮ್ಮ ಸರ್ಕಾರ ಇರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಇಂಥವ್ರನ್ನ ಇಮ್ಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಬೇಕು. ಮುಕ್ಕಾಲು ಬಾರ ನೀವು ಅಲ್ಲಿ ಭಾರದ್ವಾಜ ಹಾಕಿದ್ರಲ್ಲ, ಅದ್ರ ವಿರುದ್ಧ ಕ್ರಮ ತೆಗೆಸುವಂಥ ಕೆಲಸ ಮಾಡಬೇಕು ಫಸ್ಟು. ಮುಕ್ಕಾಲು ಬಾಲ ಮ ಕೊನೆ ಭಾಗ ಅನ್ನುವಂಥದ್ದು ಪ್ರಶ್ನೆ ಬರೋದಿಲ್ಲ. ಅದು ಎಲ್ಲಿ ಯಾವ ವೈಟಲ್ಲಿ ಅದು ಆರಬೇಕು ಅನ್ನುವಂಥದ್ದು ಕಾನೂನು ಅಡಿನಲ್ಲಿ ಇಲ್ಲ. ಎಷ್ಟು ಪೋಲ್ ಹೈಟ್ ಇರುತ್ತೆ ಅದು ಎಲ್ಲಿ ಬೇಕಾದ್ರೂ ಕಟ್ಟುವಂಥದ್ದಕ್ಕೆ ಅವಕಾಶ ಇದೆ. ಪೋಲ್ ಹೈಟ್ಗೆ ತುದಿನಲ್ಲೇ ಇರಬೇಕು ಅನ್ನುವಂಥದ್ದು ಎಲ್ಲಿದೆ ಕಾನೂನಲ್ಲಿ? Two thousand twenty one flag code act ಅಂತ ಇದೆಯಲ್ಲ ಸರ್, ದಯಮಾಡಿ ನೀವು ಇಂಟರ್ನೆಟ್ಟಲ್ಲಿ ಹೊಡೆದು ನೋಡಿ. ಆ ಸ್ತಂಭದಲ್ಲಿ ಬೇರೆ ಬಾವುಟ ಇರಬಾರ್ದು, ಇದ್ದರೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಆ ಕ್ರಿಮಿನಲ್ ಕೇಸನ್ನ ಇನ್ನೂವರೆಗೂ ಯಾಕೆ ದಾಖಲು ಮಾಡಿಲ್ಲ ಅಂತ ನಾವು ಪೊಲೀಸ್ನವ್ರನ್ನ ಕೇಳ್ತೀವಿ. ಪೊಲೀಸ್ ಏನು ಮಾಡ್ತಾ ಇದೆ ಅಂತ ಕೇಳ್ತೀವಿ. ಸುಮ್ಮನೆ ಕೂತ್ಕೊಂಡಿದ್ದೀರಿ, ಅವ್ರಿಗೆ ಸೆಕ್ಯೂರಿಟಿ ಕೊಟ್ಕೊಂಡು ಗಲಾಟೆ ಮಾಡೋರಿಗೆ. ಅದನ್ನು ಸ್ಟೇ ಫೋಟೋಸ್ಗಳನ್ನೆಲ್ಲ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಫೋಟೋನ ಅರ್ಧ ಹಾಕ್ತಾರೆ, ಸುಡ್ತಾವ್ರೆ ಅಂತಂದ್ರೆ ಏನು ಅರ್ಥ ಅದು? ಏನು what is going on? ಅವರು ಹಂಗಾರೆ ಆ ಸಮುದಾಯದವರು ಇದೇ ರೀತಿ ಮಾಡೋಕ್ಕೆ ಮಾಡ್ಬೋದಾ? ಯಾರ್ಯಾರಿಗೆ ನೀವು ಯಾವ ಯಾವ ಸಮುದಾಯಕ್ಕೆ ತಂದಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ? ಇದು ಬಿ ಜೆ ಪಿಯವರ ಕುತಂತ್ರ, ಷಡ್ಯಂತ್ರ. ಆಮೇಲೆ ಇವ್ರ ವಿರುದ್ಧ ಕಾನೂನು ಚಲಾಯಿಸಬೇಕು. ನಾನು ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ನಿನ್ನೆ ದಿವಸ ಯಾರ್ಯಾರು ಪ್ರಮುಖವಾದ ಮುಖಂಡರುಗಳು ಸ್ಟ್ರೈಕಲ್ಲಿ ಭಾಗವಹಿಸಿ ಅನಾಚಾರಗಳಿಗೆ ಭಾಗಿಯಾಗಿದ್ದರು ಅವ್ರ ವಿರುದ್ಧ ಎಲ್ಲರ ವಿರುದ್ಧನೂ ಕ್ರಿಮಿನಲ್ ಕೇಸ್ ಹಾಕಬೇಕು, ಎಲ್ಲರ ವಿರುದ್ಧನೂ ಕ್ರಿಮಿನಲ್ ಕೇಸ್ ಹಾಕಬೇಕು.
F F F I R ಆಗಬೇಕು.
ಆಮೇಲೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯನ ಕೇಳ್ಕೊತೀನಿ, ಬೇಡ್ಕೋತೀನಿ, ಹೈಕೋರ್ಟ್ ಆಫ್ ಕರ್ನಾಟಕನ ಪ್ರತಿಯೊಂದು ಇತರ ವಿಚಾರಗಳಿಗೆಲ್ಲ ಸೋಮೋಟೋ ಕೇಸ್ ದಾಖಲು ಮಾಡುವಂಥ ಕೆಲಸವನ್ನು ಮಾಡ್ತಾವ್ರೆ. ನ್ಯಾಷನಲ್ ಫ್ಲಾಗ್ ವಿಚಾರದಲ್ಲಿ ಹೈಕೋರ್ಟು ಸೋಮೋಟೋ ಕೇಸನ್ನು ದಾಖಲು ಮಾಡಿಸಿ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಕೊಡಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ಮನವಿ ಹೈಕೋರ್ಟ್ಗೆ, High Court of Karnataka. National flag ವಿಚಾರದಲ್ಲಿ ಇಷ್ಟು ಅಚಾತುರ್ಯ ನಡೆದಿದೆ. ಆಮೇಲೆ ಸರ್ಕಾರ ಈ ಥರ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೈಕೋರ್ಟು ಸೋಮೋಟೋ ಇದನ್ನು ಕೇಸ್ ದಾಖಲು ಮಾಡಿ ಅವರ ವಿರುದ್ಧ ಕ್ರಮ ಜರುಗಿಸುವಂಥದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಡಬೇಕು ಅನ್ನುವಂಥದ್ದು ನನ್ನ ಮನವಿ. ಅದೇ ಟ್ರಸ್ಟ್ ಮೇಲೆ, ಆಮೇಲೆ ಅವ್ರು ಸೈನ್ ಮಾಡಿ ಮುಚ್ಚಳಿಕೆ ಕೊಟ್ಟಿರೋರ ಮೇಲೆ, ಆಮೇಲೆ ನಿನ್ನೆ ದಿವಸ ಪ್ರಮುಖವಾದ ಲೀಡರ್ಸ್ಗಳು ಭಾಗವಹಿಸಿ ಪೋಸ್ಟರ್ಸ್ಗೆ ಬೆಂಕಿ ಹಚ್ಚಿ ಹಚ್ಚಿರುವವರ ಮೇಲೆ, ಆಮೇಲೆ ಅನುಮತಿ ಇಲ್ಲದೇನೆ ಎಡೀ ಕಲ್ಲು ಹೊಡೆದಿರುವಂಥದ್ದು, ಗಲಾಟೆಗೆ ಪ್ರಚೋದನೆ ಕೊಟ್ಟಿರುವಂಥದ್ದು ಎಲ್ಲರ ಮೇಲೂ ಕೇಸ್ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ.
ಪ್ರಚೋದನೆಗೆ.
ಮಾಡಬೇಕು, ಅದನ್ನೇ ಮಾಡಬೇಕು. ಪೊಲೀಸ್ನವರು ಅದನ್ನೇ ಹೇಳ್ತಾನೆ ನಿಮಗೆ. ದುರಂತದ ಸಂಗತಿ ಏನು ಅಂದರೆ, ಈ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಇದ್ದಂಥ ಮೈಂಡ್ ಸೆಟ್ ಇರುವಂಥ ಎಸ್ ಪಿನೇ ಇದ್ದಾರಲ್ಲಿ, ಡಿ ವೈ ಎಸ್ ಪಿನೇ ಅವರೇ ಇದ್ದಾರೆ, ಇನ್ಸ್ಪೆಕ್ಟರ್ಸ್ಗಳು ಅವರೇ ಇದ್ದಾರೆ. ಅವ್ರ ಮೈಂಡ್ ಸೆಟ್ ಏನು ಅನ್ನುವಂಥದ್ದು ನಮಗೆ ನಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನಾವು ಏನೇನು ನಾವೇನೇ ಮಾತಾಡೋದು ಒಂದು ಅರ್ಥ ಆಗ್ತಾ ಇಲ್ಲ. ನಮ್ಮ ಸರ್ಕಾರಕ್ಕೆ ಅರ್ಥ ಆಗಬೇಕು ಅನ್ನುವಂಥದ್ದು ಅಷ್ಟೇ ನಾವು ಕೇಳ್ಕೊಳ್ಳೋದು. ಇಮಿಡಿಯೇಟ್ ಆ್ಯಕ್ಷನ್ ತಗೊಬೇಕು ಅವ್ರ ವಿರುದ್ಧ.
ಪೊಲೀಸ್ನಿಂದ ಪೊಲೀಸ್ ಹಿಂದೆ ಪ್ರಭಾವಿಗಳಿದಾರ ಅಂತ.
ಅದನ್ನೇ ಪ್ರಭಾವಿಗಳಿದಾರೋ ಇಲ್ಲ, ಅವ್ರ ಮೈಂಡ್ ಸೆಟ್ ಹಂಗಿದೆ.
ಸರ್ಕಾರ ಸರ್ಕಾರ ಸರ್ಕಾರದ ಹಿಂದೆ ಇದ್ರು ಯಾಕೆ?
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಆ ಪೊಲೀಸ್ನವ್ರ ವ್ಯವಸ್ಥೆ ಸಂಪೂರ್ಣವಾಗಿ Superintendent of Police Mandya district has failed in three important occasions. Kalladka Prabhakar ವಿಚಾರದಲ್ಲಿ, ಇದೊಂದು ವಿಚಾರದಲ್ಲಿ, ಇನ್ನೊಂದು ಉರಿಗೌಡ ನಂಜೇಗೌಡನ ವಿಚಾರದಲ್ಲಿ, ಈ ಮೂರು ವಿಚಾರದಲ್ಲಿ ಅವರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ಮಾಧ್ಯಮ ಗೋಷ್ಠಿ ಮೂಲಕ ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ, ಕಾಂಗ್ರೆಸ್ ಪಕ್ಷದ ವಕ್ತಾರನ, ಕಾಂಗ್ರೆಸ್ ಗೌರ್ಮೆಂಟ್ಗೆ, ಸರ್ಕಾರ, ನಮ್ಮ ಸರ್ಕಾರ ಇರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಇಂಥವ್ರನ್ನ ಇಮ್ಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಬೇಕು, ಭಾಳ ದಕ್ಷ ಅಧಿಕಾರಿಗಳನ್ನ ತರುವಂಥ ಕೆಲಸವನ್ನು ಅಲ್ಲಿ ಮಾಡಬೇಕು ಅನ್ನುವಂಥದ್ದು ನಾನು ಆಗ್ರಹಿಸ್ತೇನೆ. ಯಾಕೆಂದರೆ ಮುಂದಿನ ಚುನಾವಣೆ ಭಾಳ ಪ್ರಮುಖವಾದಂಥದ್ದು. ಆ ಚುನಾವಣೆಯಲ್ಲಿ ಇವರು ಅವರ ಏಜೆಂಟ್ಗಳಾಗಿ ವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿಬಿಟ್ರೆ ಹೆಂಗೆ ಸ್ವಾಮಿ? ಇದು ಏನು ಮಾಡ್ತಾಯಿದ್ರು ಅಂತ ನನ್ನ ಪ್ರಶ್ನೆ. ಏನು ಮಾಡಿದ್ದಾರೆ, ಯಾರಿಗೆ ವಿರುದ್ಧ ಎಫ್ ಐ ಆರ್ ಹಾಕಿದ್ದಾರೆ, ನೆನ್ನೆ ಅಷ್ಟು ಗಲಾಟೆ ಆಗಿದ್ರು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇದೆ.